ಓಂ ಶಾಂತಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಿಮ್ಮೆಲ್ಲರಿಗೂ, ನಿಮ್ಮನ್ನು ಯಾರು ಇಷ್ಟಪಡ್ತಾರೆ ಒಳ್ಳೆಯವರು ಅವ್ರಿಗೂ ಸಹ ಒಳ್ಳೆಯದಾಗಲಿ. ಇವರೇ, ನಾನು ಹಿಂದೆ ಕರ್ಮಯೋಗದ ಬಗ್ಗೆ, ಹಠಯೋಗದ ಬಗ್ಗೆ, ಹಾಗೆ ಭಕ್ತಿಯೋಗದ ಬಗ್ಗೆ, ಆಮೇಲೆ ಪಾಪ ಪುಣ್ಯ, ಆಮೇಲೆ ಗುರುಸ್ಥಾನ, ಇವುಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಈಗ Jnana yoga. Jnana yoga ಅಂದರೆ ಎಲ್ಲರಿಗೂ ಜ್ಞಾನ ಬೇಕು. ಒಂದು ಒಳ್ಳೆಯ ಕೆಲಸ ಮಾಡಬೇಕಾಗಲಿ, ಒಂದು ಕೆಟ್ಟ ಕೆಲಸ ಮಾಡಬೇಕಾಗಲಿ, ಒಂದು ವೆಹಿಕಲ್ ಯಾವುದೋ two wheeler, four wheeler, three wheeler, ಲಾರಿನ, bus, ಅಲ್ಲ ಪ್ಲೇನು, ಹೆಲಿಕಾಪ್ಟರು, ಅದರ ಡ್ರೈವ್ ಮಾಡಬೇಕಾಗಲಿ ಅಥವಾ ಅದರ ರಿಪೇರಿ ಮಾಡಬೇಕಾಗಲಿ ಅಥವಾ ಅದು ಅದನ್ನು ತಯಾರು ಮಾಡಬೇಕಾಗಲಿ, ಹಾಗೇ ನಾವು ಯಾವುದೇ ಒಂದು ಲಾಯರ್ ಇರ್ಬೋದು, ಜಡ್ಜ್ ಇರ್ಬೋದು, I P S ಇಲ್ಲ I A S officers ಇರ್ಬೋದು, ಅಂದರೆ ಪೊಲೀಸು, ಜಿಲ್ಲಾ ಕಲೆಕ್ಟ್ರು ಅಥವಾ C B I, S I ಟಿನೋ, C I ಡಿನೋ, C O ಡಿನೋ, ಯಾವುದೇ ಒಂದು ಬ್ರ್ಯಾಂಚ್ ಆಗಿರ್ಬೋದು, ಎಲ್ಲರಿಗೂ ಏನು ಬೇಕು? ಜ್ಞಾನ ಬೇಕು. ಏನು ಬೇಕು? ಜ್ಞಾನ. ಈಗ ನೋಡಿ, ಸದ್ದಾಮ್ ಹುಸೇನ್ ಸದ್ದಾಮ್ ಹುಸೇನ್ ಇರಾಕ್ನ ಅಧ್ಯಕ್ಷ ಸದ್ದಾಮ್ ಹುಸೇನ್ ಬಗ್ಗೆ ನಿಮಗೆ ಗೊತ್ತಿರ್ಬೋದು. ಆತ ಇಡೀ ಇರಾನ್ಗೆ ಸಾರಿ ಇರಾಕ್ಗೆ ಇರಾಕ್ಗೆ ಅಧ್ಯಕ್ಷನಾಗಿದ್ದ. ಅಧ್ಯಕ್ಷ ಅಂದರೆ ರಾಜ ಥರ. ಅವನನ್ನು ಅಮೇರಿಕವರು ಅನಂತರ ಅವರೆಲ್ಲ ಹಿಡಿದು ಗಲ್ಲಿಗೆ ಹಾಕಿದರು, ಕೆಲವೊಂದು ಅಪರಾಧ ಮಾಡಿದಾನೆ ಅಂತ. ಆತ ಅಪರಾಧ ಮಾಡಿದಾನೋ ಇಲ್ವೋ ಅದು ಸೆಕೆಂಡ್ರಿ. ಹಾಗೆ ಲಾಡೆನ್, ಬಿನ್ ಲಾಡೆನ್, ಆತನನ್ನು ಪಾಕಿಸ್ತಾನದಲ್ಲಿ ಕೊಂದಾಕಿದರು. ಯಾರು? ಅಮೇರಿಕವರು. ಲಾಡನ್ ಕೂಡ ಒಳ್ಳೆಯವನ ಕೆಟ್ಟವನೋ ಅದು ಸೆಕೆಂಡರಿ ವಿಚಾರ. ಆ ವಿಚಾರ ನಮಗೆ ಬೇಡ, ಒಳ್ಳೆಯವರೋ ಕೆಟ್ಟವರು, ಅವರ ಹೋರಾಟ ಅವ್ರದ್ದು, ಅವ್ರ ಜೀವನ ಅವ್ರದ್ದು. ಓಕೆ, ಇಲ್ಲಿ ಏನು ಹೇಳಕ್ಕೆ ಬಂದಿದ್ದೀನಿ ಅಂದರೆ, ಬಿನ್ ಲಾಡೆನ್ ಇಡೀ ವಿಶ್ವದಲ್ಲೇ ಫೇಮಸ್ ಆಗಿದ್ದ, ಸದ್ದಾಮ್ ಹುಸೇನ್ ಕೂಡ ಫೇಮಸ್ ಆಗಿದ್ದ. ಹಾಗೆ ವೀರಪ್ಪನ್ ಸಹ, ವೀರಪ್ಪನ್ ಗೊತ್ತಲ್ಲ, ಇಂಡಿಯಾ ಅಥವಾ ಭಾರತ ದೇಶ, ಭಾರತ ದೇಶದ ದಕ್ಷಿಣ ಭಾರತದ ಮೋಸ್ಟ್ ವಾಂಟೆಡ್ ಕ್ರಿಮಿನಲ್ ಯಾರೋ ವೀರಪ್ಪನ್ ಅಂತ ಸಾಮಾನ್ಯವಾಗಿ ಕೆಲವ್ರಿಗೆಲ್ಲ ಗೊತ್ತು ವೀರಪ್ಪನ ಬಗ್ಗೆ. ಕಾಡಲ್ಲಿದ್ದ, ಮಹದೇಶ್ವರ ಬೆಟ್ಟ ಆ ಕಡೆ ಈ ಕಡೆ, ಕರ್ನಾಟಕ, ತಮಿಳ್ನಾಡು, ಆಂಧ್ರ ಹಾಗೆ ಕೇರಳ ಗಡಿ ಭಾಗಗಳಲ್ಲಿ ಕಾಡಲ್ಲಿ ಆನೆಗಳನ್ನು, ಸಾಕಷ್ಟು ಬೇರೆ ಪ್ರಾಣಿಗಳನ್ನು ಎಲ್ಲ ಕೊಲ್ತಿದ್ದ, ಕೊಲ್ಲಿಸ್ತಾ ಇದ್ದ. ಅದನ್ನು ದಂತಗಳನ್ನು, ಆನೆ ಹಲ್ಲಿರುತ್ತಲ್ಲ ದಂತ, ಅದನ್ನು ತಗೊಂಡು ಮಾರಾಟ ಮಾಡಿ ಜೀವನ ಮಾಡ್ತಿದ್ದ. ಅದು ಯಾರು ಉದ್ಧಾರ ಮಾಡೋಕೆ ಆ ಥರ ಮಾಡ್ತಿದ್ನೋ ಗೊತ್ತಿಲ್ಲ. ನೂರಾರು ಸಾವಿರಾರು ಆನೆಗಳನ್ನು ಕೊಂದಿದ್ದಾನೆ, ನೂರಾರು ಜನರನ್ನು ಹತ್ಯೆಗೈದಿದ್ದಾನೆ, ಪೊಲೀಸ್ ಆಫೀಸರ್ನೂ ಬಿಟ್ಟಿಲ್ಲ. ಆದರೆ ಆತನಲ್ಲಿ ಇದ್ದಿದ್ದು ಒಂದು ಒಳ್ಳೆ ಕ್ಯಾರೆಕ್ಟ್ರು. ಆತ ಕುಡಿತಾ ಇರಲಿಲ್ಲ, ಡ್ರಿಂಕ್ಸ್ ಮಾಡ್ತಾ ಇರಲಿಲ್ಲ, ದೈವ ಭಕ್ತನಾಗಿದ್ದ, ದೇವರ ಭಕ್ತನಾಗಿದ್ದ. ಇಲ್ಲಿ ಯಾಕೆ ಹೇಳಕ್ಕೆ ಬಂದ ವಿಚಾರ ಅಂದರೆ, ಈತ ಕೂಡ ಫೇಮಸ್ಸೇ ವೀರಪ್ಪನ್. ಇನ್ನು ದಾವೂದ್ ಇಬ್ರಾಹಿಂ, ಛೋಟಾ ರಾಜನ್, ಛೋಟಾ ಶಕೀಲ್, ಹಾಗೆ ಸಾಕಷ್ಟು ಮಂದಿ ಇದ್ದಾರೆ. ಇನ್ನು ನಮ್ಮ ಪುರಾಣಗಳಲ್ಲಿ ರಾವಣ, ಕುಂಭಕರ್ಣ, ಹಿರಣ್ಯಕಶಿಪು, ಹಿರಣ್ಯಾಕ್ಷ, ದುರ್ಯೋಧನ, ದುಶ್ಯಾಸನ, ಕೀಚಕ, ಜರಾಸಂಧ, ಕಂಸ, ಕಂಸ ಗೊತ್ತಲ್ಲ, ಶ್ರೀಕೃಷ್ಣನ ಬಗ್ಗೆನೂ ಕೇಳಿದರೆ, ಇವರೆಲ್ಲ ಫೇಮಸ್. ಇದರಲ್ಲಿ ಯಾರೇ ಆಗಲಿ ಇವ್ರಿಗೆಲ್ಲ ಯಾಕೆ ರಾಜರಾಗ್ತಾರೆ, ದೊಡ್ಡ ವ್ಯಕ್ತಿ ಆಗ್ತಾರೆ ಇವರೆಲ್ಲ? ಕೆಟ್ಟವರು ಒಳ್ಳೆಯವರು ಇಲ್ಲಿ ಬೇಕಾಗಿಲ್ಲ ಪ್ರಶ್ನೆ. ನೀವು ಸಣ್ಣ ಕೆಲಸ ಮಾಡ್ತಿರೋ ದೊಡ್ಡ ಕೆಲಸ ಮಾಡ್ತಿರೋ, ನೀವು ಬಡವರಾಗಿದ್ರೋ ಶ್ರೀಮಂತರಾಗಿದ್ರೋ, ನೀವು ಒಳ್ಳೆಯವರಾಗಿದ್ರೋ ಕೆಟ್ಟವರಾಗಿದ್ರು, ಆದರೆ ಎಲ್ಲರಿಗೂ ಏನು ಬೇಕು? ಜ್ಞಾನ ಬೇಕು. ಏನು ಬೇಕು? ಜ್ಞಾನ ಬೇಕು. ಜ್ಞಾನ ಅಂದರೆ ಬರೀ ಒಂದೇ ಅಲ್ಲ, ಅದರಲ್ಲಿ ಬೇರೆ ಬೇರೆ ಕೌಲುಗಳಿದೆ. ಒಂದು ಮರ ಇರುತ್ತಲ್ಲ, ಮರ ಕೆಳಗಡೆ ಕಾಂಡ, ಬುಡ ಇಂದ ಹಿಡಿದು ಕಾಂಡ ಇರುತ್ತೆ, ರೆಂಬೆ ದೊಡ್ಡದು ಫಸ್ಟ್ ಕಾಂಡ, ನಿಲುವು ನಿಲುವು ಕಂಬ ಅಂತೀವಿ. ಅನಂತರ ರೆಂಬೆಗಳೆಲ್ಲ ದೊಡ್ಡ ದೊಡ್ಡ ರೆಂಬೆಗಳು ಆ ಕಡೆ ಕಡೆ ಹೋಗುತ್ತೆ ಮರದಲ್ಲಿ. ಆಮೇಲೆ ಸಣ್ಣ ಸಣ್ಣ ರೆಂಬೆಗಳು ಆಮೇಲೆಗಳು ಎಲೆಗಳಿರುತ್ತೆ. ಹಾಗೆ ನಮ್ಮಲ್ಲಿ ಜ್ಞಾನ ಅಂದರೆ ಅದು ಒಂದು ವಿಭಾಗ ಅಷ್ಟೇ, ಒಂದು ವಿಂಗ್ ಸರ್ಕಲ್ ಅಷ್ಟೇ. ಅದರ ಜೊತೆಗೆ ಎಲ್ಲಕ್ಕಿಂತ ಮೇಲ್ಮಟ್ಟದೊಂದಿದೆ, ಅದೇ ಪ್ರಜ್ಞೆ. ಪ್ರಜ್ಞೆಯಲ್ಲೇ ಜ್ಞಾನ ಅನ್ನೋದು ಒಂದಷ್ಟೇ. ಆಮೇಲೆ ಬುದ್ಧಿ, ಆಮೇಲೆ ವಿವೇಕ, ಆಮೇಲೆ ಸುಬುದ್ಧಿ, ದುರ್ಬುದ್ಧಿ, ದುರ್ಗುಣ, ಸದ್ಗುಣ ಇತ್ಯಾದಿಗಳು ಅಲ್ವಾ. ಆಮೇಲೆ ಸಮಯ ಪ್ರಜ್ಞೆ ಬೇರೆ ಇದೆ. ಏನಿದೆ? ಸಮಯ ಪ್ರಜ್ಞೆ. ಸಮಯ ಪ್ರಜ್ಞೆ ಅಂದರೆ ಆಯಾ ಕಾಲಕ್ಕೆ ನಾವು ಯಾವ ರೀತಿ ನಡ್ಕೋಬೇಕು ಅಂತ. ಆದರೆ ಅದನ್ನು ದುರುಪಯೋಗ ಪಡಿಸ್ಕೊತಾರೆ ಕೆಲವರು. ಸಮಯ ಪ್ರಜ್ಞಾನ, ಸಮಯಕ್ಕೆ ತಕ್ಕಂಗೆ ಸುಳ್ಳು ಹೇಳ್ತಾರೆ, ಸಮಯಕ್ಕೆ ತಕ್ಕಂಗೆ ವಂಚನೆ ಮಾಡ್ತಾರೆ, ಸಮಯಕ್ಕೆ ತಕ್ಕಂಗೆ ಮಾತು ಬದಲಾಯಿಸ್ತಾರೆ. ವಿತಿನ್ ಹತ್ತು ಸೆಕೆಂಡ್ ಹಿಂದೆ ಹೇಳಿದ ಮಾತು ಇವಾಗ ಹೇಳಲ್ಲ ಅವರು. ಅದು ಟಿ ವಿಗಳಲ್ಲಿ ಕೂತ್ಕೊಂಡು ಲೈವಲ್ಲಿರ್ತಾರೆ, ಟಿ ವಿಗಳಲ್ಲಿ ಕೂತ್ಕೊಂಡು ಲೈವಲ್ಲಿರ್ತಾರೆ. ಅಲ್ಲಿ ಆಂಕರ್, ಟಿ ವಿ ಆಂಕರ್ ಪ್ರಶ್ನೆ ಕೇಳ್ತಿರ್ತಾರೆ. ಇವರು ಈಗ ತಾನು ಜಸ್ಟ್ ಹತ್ತು ಸೆಕೆಂಡಲ್ಲಿ ಹೇಳಿದ್ದು ಲೈನ್ಗಳು ಇನ್ನು ಹತ್ತು ಸೆಕೆಂಡ್ಗೆ ಚೇಂಜ್ ಮಾಡಿಬಿಡ್ತಾರೆ, ಮಾತೇ ಚೇಂಜ್ ಮಾಡಿಬಿಡ್ತಾರೆ. ಆಗ ಆಂಕರ್ ಸುಮ್ಮನೆ ಇರಲ್ಲ. ಅವರೇನು ಲೈವಲ್ಲಿರೋ ಟಿ ವಿ ಸ್ಟೇಷನ್ ಆಂಕರ್ಗಳೇನು ಸುಮ್ಮನೆ ಕೂತ್ಕೊಂಡಿರಲ್ಲ ಅಲ್ಲಿ. ಅವರು ಯದ್ವಾ ತದ್ವಾ ಜಾಡಿಸಿ ಉಗಿತಾರೆ ಮಖಕ್ಕೆ. ಈಗ ತಾನೇ ಹೇಳ್ದ ಹಾಗೆ ಇವಾಗೇನು ಮಾತು ಬದಲಾಯಿಸ್ಬಿಟ್ಟೆ ಅಂತ ಉಗಿತಾರೆ. ಗೊತ್ತಾಯ್ತಲ್ಲ? ನೀವು ನೋಡ್ರಿ ಬಸ್, ಸಾಕಷ್ಟು ಮಂದಿ ಊಸ್ಕೊಳ್ತಿರ್ತಾರೆ ಟಿ ವಿನಲ್ಲಿ ಅಲ್ವಾ? ಹಾಗೆ ನಿಮ್ಮ ಮನೆಗಳಲ್ಲೂ ಸಾಕಷ್ಟು ಮಂದಿ ಬಯಸ್ಕೊಳ್ತಿರ್ತಾರೆ. ಮಾಡಬಾರ್ದು ತಪ್ಪುಗಳೇನೋ ಮಾಡದೇ ಇದ್ರು ಸಣ್ಣ ಸಣ್ಣ ತಪ್ಪುಗಳಿಗೆ ಊಸ್ಕೊಳ್ತಾ ಇರ್ತಾರೆ ಅಲ್ವಾ? ಜ್ಞಾನ ಇಲ್ಲ ನಿನಗೆ, ಅಜ್ಞಾನಿ ನೀನು, ಅವಿವೇಕಿ ನೀನು ಅಂತ ಉಗಿತಿರ್ತಾರೆ. ನಿನ್ನ ತಲೆಯಲ್ಲಿ ಏನಿದೆ? ಸಗಣಿ ಇದೆಯಾ, ಮಣ್ಣು ಬೋಕಿ ಇದೆಯಾ, ಹುಳ ಇದೆಯಾ, ಜೇಡು ಮಣ್ಣಿದೆಯಾ, ಹಿಂಗೆಲ್ಲ ಬೈತಿರ್ತಾರೆ. ಎಲ್ಲೇ ಸಣ್ಣ ಸಣ್ಣ ಸ್ಕೂಲುಗಳಲ್ಲೂ ಬೈತಾರೆ, ದೊಡ್ಡ ಕಾಲೇಜುಗಳಲ್ಲೂ ಬೈತಾರೆ, ಯೂನಿವರ್ಸಿಟಿಯಲ್ಲೂ ಬೈತಾರೆ, ಸಂಶೋಧನಾ ಕೇಂದ್ರದಲ್ಲೂ ಬೈತಾರೆ, ಪೊಲೀಸ್ ಸ್ಟೇಷ್ನಲ್ಲೂ ಅವ್ರ ಮೇಲಿನ ಆಫೀಸರ್ಗಳು ಕೆಳಗಿನವ್ರು ಬೈತಿರ್ತಾರೆ, ಕೆಳಗಿನವ್ರು ಪ ಕಳ್ಳರು ಕಾಕರಿಗೆ ಬೈತಿರ್ತಾರೆ, ಅಪರಾಧಿಗಳಿಗೆ ಬೈತಿರ್ತಾರೆ, ಆರೋಪಿಗಳಿಗೆ ಆರೋಪಿಗಳಿಗೆ ಬೈತಿರ್ತಾರೆ. ಎಲ್ಲ ಆಗ್ಬೋದು. ಅದರಲ್ಲೂ ಈ ಸಿನಿಮಾ ಡೈರೆಕ್ಟರ್ಗಳು ನೋಡ್ರಿ, ಸಿನಿಮಾ ಹಿಡಿಯೋವಾಗ ಅಬ್ಬಬ್ಬ ಏನು ಕೈ ಸಿಕ್ಕಿದ್ರೆ ಅದರಲ್ಲೇ ಹೊಡೆದ್ಬಿಡ್ತಾರೆ ಕೆಲವ್ರಿಗೆ. ಇಲ್ಲಿ ಕೆಲವರು ನಾನು ಹೇಳಿದ್ದೇ ರೈಟು, ನಾನು ಮಾಡಿದ್ದೇ ಸರಿ, ನಾನು ನಡೆದಿದ್ದೇ ದಾರಿ, ನಾನು ನಡೆದಿದ್ದೇ ದಾರಿ, ಆನೆ ಆನೆ ಹೇಳುತ್ತಲ್ಲ, ಆನೆ ಆನೆ ನಡೆದಿದ್ದೇ ದಾರಿ ಅಂತ. ಹಾಗೆ ಕೆಲವರು ನಾನು ನಡೆದಿದ್ದೇ ದಾರಿ. ಗೊತ್ತಾಯ್ತಲ್ಲ? ಎಂತೆಂಥವ್ರು ಎಂತೆಂಥ ದೊಡ್ಡ ತಪ್ಪು ಮಾಡ್ತಾರೆ. ನಾನೇನು ದೊಡ್ಡ ತಪ್ಪು ಮಾಡಿದ್ದೀನಿ ಅಮ್ಮಮ್ಮ ಅಂದರೆ ಒಂದು ಐದಾರು ಕೋಟಿ ಕಳ್ ಸರ್ಕಾರದ ದುಡ್ಡು ಹೊಡೆದಿದ್ದೀನಿ, ಒಂದು ನೂರೈವತ್ತು ಇನ್ನೂರು ಕೋಟಿ ಸರ್ಕಾರದ ದುಡ್ಡು ಹೊಡೆದಿದ್ದೀನಿ ಅಷ್ಟೇ. ಬೇರೆಯವರೆಲ್ಲ ಐನೂರು ಸಾವಿರ ಕೋಟಿ ಹೊಡೆದಿಲ್ವಾ, ಅವ್ರನ್ನೆಲ್ಲ ಬಿಟ್ಬಿಟ್ಟು ನನ್ನ ಕೇಳ್ತೀರಾ ಅಂತ ಅಲ್ವಾ? ಕೆಲವರೆಲ್ಲ ಹಂಗೆ ಸಮರ್ಥನೆ ಮಾಡ್ಕೊಳ್ತಾರೆ. ನಾನೇನು ದೊಡ್ಡ ಇವನ ಕೊಲೆ ಮಾಡಿದ್ದೀನ, ಏನಿಲ್ವಲ್ಲ, ಅಮ್ಮಮ್ಮ ಅಂದರೆ ಅವ್ನ ಕೈ ಕತ್ತರಿಸಿದ್ದೀನಿ ಅಷ್ಟೇ, ನಾನೇನು ಕೊಲೆ ಮಾಡಿದ್ದೀನ ಅಂತಾರೆ ಕೆಲವರು. ಇನ್ನು ಕೆಲವರು ನಾನೇನು ಅಮ್ಮಮ್ಮ ಅಂದರೆ ಸ್ವಲ್ಪ ಇನ್ನೂರು ಮುನ್ನೂರು ಐನೂರು ಸಾವಿರ ರೂಪಾಯಿ ಪಿಕ್ ಪಾಕೆಟ್ ಮಾಡ್ತೀನಿ ಅಷ್ಟೇ, ಪಿಕ್ ಪಾಕೆಟ್ ಸಣ್ಣ ಪುಟ್ಟ ಪಿಕ್ ಪಾಕೆಟವ್ರು ಅಷ್ಟೇ ನಾನು. ಬೇರೆಯವ್ರು ಎಂಥ ಎಂಥ ದೊಡ್ಡ ಕಳ್ರಿಲ್ಲ, ರಾಜಕೀಯ ವ್ಯಕ್ತಿಗಳು, ಸರ್ಕಾರಿ ಆಫೀಸುಗಳಲ್ಲಿ ಎಂತೆಂಥವ್ರು ಎಷ್ಟು ಲಂಚ ತಗೊಳ್ಳಲ್ಲ, ಅವ್ರನ್ನೆಲ್ಲ ಬಿಟ್ಬಿಟ್ಟು ನನ್ನ ಕೇಳ್ತೀರಾ ಅಂತಾರೆ. ಗೊತ್ತಾಯ್ತಲ್ಲ? ಇಲ್ಲಿ ಜ್ಞಾನ ಇರಬೇಕು.
ಅಜ್ಞಾನ ಅಜ್ಞಾನ ಏನು ಮಾಡುತ್ತೆ? ಅಜ್ಞಾನ ಇದೆಯಲ್ಲ, ಅದನ್ನು ನಾವು ನರಕಕ್ಕೆ ಹೋಲಿಸ್ತೀವಿ. ಯಾರಲ್ಲಿ ಅಜ್ಞಾನ ಇರುತ್ತೆ ಅವರು ಸದಾ ಪಾಪಕರ್ಮಗಳನ್ನು ಮಾಡ್ತಾರೆ. ಪ್ರಾರಂಭದಲ್ಲಿ ನಾನೇ ಬುದ್ಧಿವಂತ, ನೋಡು ವ್ಯಾಪಾರದಲ್ಲಿ ಅವನಿಗೆ ಮೋಸ ಮಾಡಿ ನಾನು ಸಂಪಾದನೆ ಮಾಡಿಬಿಟ್ಟೆ, ನೋಡು ಕಸ್ಟಮರ್ಗಳು ಬರ್ತಾರೆ ಅವ್ರ ತಲೆ ಮೇಲೆ ಹಾಕ್ಬಿಟ್ಟೆ, ಅದನ್ನು ಅವ್ರ ತಲೆ ತಲೆ ಮೇಲೆ ಹಾಕ್ಬಿಟ್ಟೆ ಅಂತಾರೆ. ಗೊತ್ತಾಯ್ತಲ್ಲ? ನಾನೇ ಒಂದು ಘಟನೆ ಪ್ರತ್ಯಕ್ಷ ನೋಡಿದೆ ವ್ಯಾಪಾರ ಮಾಡೋರ್ದು. ಅಂಥವು ಸಾಕಷ್ಟು ನೀವು ನೋಡಿರ್ತೀರ. ಯಾವುದೋ ಒಂದು ವಸ್ತುವನ್ನು ಅದು ಸರಿ ಇರಲ್ಲ, ಯಾರೋ ಒಬ್ಬ ಬರ್ತಾರೆ ಅಂತ ಕಾಯ್ಕೊಂಡಿರ್ತಾರೆ, ಅವನ ತಲೆ ಮೇಲೆ ಹಾಕ್ಬಿಡ್ತಾರೆ ಇವರು ವ್ಯಾಪಾರ ಮಾಡೋರು. ಹಾಗಂತ ಎಲ್ಲ ವ್ಯಾಪಾರಿಗಳು ಮೋಸ ಮಾಡಲ್ಲ ಇವರೇ, ನಿಯತ್ತಾಗಿ ವ್ಯಾಪಾರ ಮಾಡೋರು ಇದ್ದಾರೆ. ಇಲ್ಲಿ ಜ್ಞಾನ ಅಂದರೆ ಚಿನ್ನದ ಕತ್ತಿ ಇದ್ದಾಗೆ, ಜ್ಞಾನ ಅಂದರೆ ಚಿನ್ನದ ಸೂಜಿ ಇದ್ದಾಗೆ. ಆ ಜ್ಞಾನವನ್ನು ಒಳ್ಳೆಯದಕ್ಕೂ ಬಳಸ್ಬೋದು, ಕೆಟ್ಟದಕ್ಕೂ ಬಳಸ್ಬೋದು. ಕಳ್ತನ ಮಾಡಬೇಕಾದ್ರೂ ಒಳ್ಳೆ ಒಳ್ಳೆ ಟ್ರಿಕ್ಸ್ ಮಾಡಬೇಕು. ಅಲ್ಲಿ ಯಾವುದೇ ಎವಿಡೆನ್ಸು ಪೊಲೀಸ್ನವ್ರಿಗೆ ಸಿಗಬಾರ್ದು, ನಾವು ಕಳ್ತನ ಮಾಡೋವಾಗ ನಾವು ಯಾರಿಗೂ ಸಿಗಬಾರ್ದು ಅಂತ ಕಳ್ತನ ಮಾಡ್ತಾರೆ. ಹಾಗಾದರೆ ಏನು ಬೇಕಲ್ಲಿ? ಜ್ಞಾನ ಇರಬೇಕು. ಜ್ಞಾನ ಇಲ್ದವರು ಸಿಕ್ಕಾಕೊಳ್ತಾರೆ ಬೇಗನೆ, ಎಲ್ಲೋ ಒಂದು ಎವಿಡೆನ್ಸ್ಗಳು ಬಿಟ್ಟು ಹೋಗ್ತಿರ್ತಾರೆ. ಪೊಲೀಸವರು ಅದ್ರ ಜಾಡು ಹಿಡಿದು ಅವ್ರನ್ನ ಹಿಡ್ದಾಕ್ತಾರೆ. ಹಾಗೆ ಕೊಲೆ ಮಾಡಲಿ, ಇನ್ನೇನೋ ಮಾಡಲಿ, ಇನ್ನೇನೋ ಮಾಡಲಿ, ವಂಚನೆ ಮಾಡಲಿ. ಆದರೆ ಇಲ್ಲಿ ಕೆಲವರು ನಾನೇ ಅವ್ರ ಹತ್ರ ಇರೋದು ದುರ್ಬುದ್ಧಿ, ವಂಚನೆ ಮಾಡೋ ಬುದ್ಧಿ, ಕುತಂತ್ರ ಕುಚೋದ್ಯ ಬುದ್ಧಿ, ಅದನ್ನೇ ಜ್ಞಾನ ಅಂತ ತಿಳ್ಕೊಬಿಟ್ಟಿರ್ತಾರೆ. ನಾನೇ ಬುದ್ಧಿವಂತ, ನಾನು ತುಂಬ ಜ್ಞಾನ ಎಲ್ಲರಿಗಿಂತ ಅಂತ ತಿಳ್ಕೊಬಿಟ್ಟಿರ್ತಾರೆ. ದುರಾದೃಷ್ಟ ಅಂದರೆ ಇದೇನೆ. ಇಲ್ಲಿ ಪ್ರಪಂಚದಲ್ಲಿ ಏನಪ್ಪ ದುರಾದೃಷ್ಟ ಅಂದರೆ, ಕೇಳಿಸ್ಕೊಂಡ್ರ ನಾನು ಹೇಳಿ ಸುಳ್ಳ, ಕೇಳಿಸ್ಕೊಂಡ್ರ ಪರಬ್ರಹ್ಮ ಯಾವುದೋ ಒಂದು ರೂಪದಲ್ಲಿ ನೀವು ಹೇಳೋದು ರೈಟ್ ರೈಟು ಅಂತ ಹೇಳ್ತಾರೆ. ಗೊತ್ತಾಯ್ತಲ್ಲ? ಅದಕ್ಕೆ ಹೇಳೋದು ದುರಾದೃಷ್ಟ ಅಂದರೆ ಈ ಪ್ರಪಂಚದಲ್ಲಿ ಈ ದುಷ್ಟರು, ಕಳ್ಳರು, ಕಾಕರು, ವಂಚಕರು, ಮೋಸಗಾರರು ಇರ್ತಾರಲ್ಲ, ಅವರೆಲ್ಲ ಏನು ಅನ್ಕೊಂಬಿಟ್ಟವ್ರು ಅಂದರೆ, ನಾನು ತುಂಬ ಬುದ್ಧಿವಂತ, ತುಂಬ ಜ್ಞಾನಿ, ಎಲ್ಲರಿಗಿಂತ ತಿಳಿದವನು ನಾನು, ನನ್ನ ಹತ್ರ ಯಾರ ಆಟ ಏನೂ ನಡೆಯಲ್ಲ, ಯಾರ ಆಟ ಏನೂ ನಡೆಯಲ್ಲ ನನ್ನ ಹತ್ರ, ನಾನು ತುಂಬ ತುಂಬ ಜ್ಞಾನಿ, ತುಂಬ ತುಂಬ ತಿಳಿದವನು, ಮಹಾಪುಡಿಂಗ ನಾನು, ಏನೋ ಮಹಾಪುಡಿಂಗ ಅಂತ ಕೂಡ ಹೇಳ್ಕೊಳ್ತಾರೆ. ಪುಡಿಂಗ ಅಂದರೆ ಗೊತ್ತಾ? ಕೆಲವರು ಡೈಲಾಗ್ ಹಾಕ್ತಾರೆ, ಅದಕ್ಕೆ ನಾನು ನಿಮಗೆ ಸುಮ್ಮನೆ ತಮಾಷೆಗೆ ಹೇಳಿದೆ. ಪುಡಿಂಗ ಅಂದರೆ ನಾನು ದೊಡ್ಡ ಇವನು ಅಂತ ಹೇಳ್ಕೊತಾರೆ, ಗೊತ್ತಾಯ್ತಾ? ಆದರೆ ಪ್ರಾರಂಭದಲ್ಲಿ ಎಲ್ಲರಿಗೂ ಒಳ್ಳೇದಾಗುತ್ತೆ, ಆಮೇಲೆ ಆಮೇಲೆ ಕೆಟ್ಟವ್ರಿಗೆ ಗೊತ್ತಾಗುತ್ತೆ ಮುಂದೆ ಅವ್ರಿಗೆ ಮುಂದೆ ಇದೆ ಮಾರಿ ಹಬ್ಬ ಅಲ್ವಾ? ಉಪ್ಪು ತಿಂದವರು ನೀರು ಕುಡಿಲೇಬೇಕು ಅಲ್ವಾ? ಹೌದಾ ಅಲ್ವಾ? ಪಾಪ ಮಾಡಿದವರು ಅವ್ರ ಪಾಪನ ಹೊತ್ಕೊಂಡೇ ಹೋಗ್ತಿರ್ತಾರೆ.
ವಯಸ್ಸಾದಮೇಲೆ ಒಂದು ಅರವತ್ತು ವರ್ಷ ಆದಮೇಲೆ ಎಲ್ಲ ಅವಣಿಸ್ಕೊಳ್ತಾರೆ ರೋಗಗಳು, ಕಷ್ಟ ಕಾರ್ಪಣ್ಯಗಳು. ಅವಾಗ ಯಾರು ಇವರಿಗೆ ಸಾಲ ಕೊಡಲ್ಲ, ಇವ್ರಿಗೆ ಯಾರು ಬೆಲೆ ಕೊಡಲ್ಲ, ಇವರಿಗೆ ಯಾರು ಬೇರೆ ಬೆಲೆ ಕೊಡಲ್ಲ. ವಯಸ್ಸಾಗ್ಬಿಟ್ಟಿರ್ತಲ್ಲ, ಯಾರು ಕೊಡ್ತಾರೆ ಬೆಲೆ? ವಯಸ್ಸಾದವ್ರಿಗೆ ಯಾರು ಸಾಲ ಕೊಡ್ತಾರೆ? ವಯಸ್ಸಾದವ್ರು ನಮ್ಮೆ ಬೇರೆಯವರು ಏನು ಕಿವಿಯಲ್ಲಿ ಹೂವು ಹಾಕ್ಕೊಂಡಿರ್ತಾರೆ ಸಾಲ ಕೊಡೋಕ್ಕೆ. ಸಾಲ ಕೊಡೋರು, ಬಡ್ಡಿ ಕೊಡೋರು ಕಿವಿಯಲ್ಲಿ ಹೂವು ಹಾಕ್ಕೊಂಡಿರ್ತಾರೆ ಅಲ್ವಾ? ಅವ್ರು ನೋಡ್ತಾರೆ ಎಲ್ಲ, ಇವರ ಇವ್ರಿಗೆ ಸಾಲ ಕೊಟ್ಟರೆ ತೀರಿಸ್ತಾರ ಇಲ್ವೋ, ಇವ್ರ ಕಡೆಯಲ್ಲಿ ಅಲ್ಲಿಗೆ ಬಡ್ಡಿ ಅಸಲು ಬರುತ್ತಾ ಇಲ್ವೋ ಅಂತ ನೋಡ್ತಾರೆ ಸಾಲ ಕೊಡೋರು ಅಲ್ವಾ? ಆ ಟೈಮಲ್ಲಿ ಯಾರೂ ಸಾಲ ಕೊಡಲ್ಲ. ಕಷ್ಟಗಳು ಅವಣಿಸ್ಕೊಂಡಿರ್ತವೆ, ರೋಗಗಳು ಅವಣಿಸ್ಕೊಂಡಿರ್ತವೆ. ಈ ಕಡೆ ಶಾರೀರಿಕವಾಗಿ ಬಾಧೆ, ಕೂತ್ಕೊಳ್ಳೋಕ್ಕಾಗಲ್ಲ, ನಿಂತ್ಕೊಳ್ಳೋಕ್ಕಾಗಲ್ಲ, ಓಡಾಡ್ತಾ ಇರ್ಬೇಕು, ಓಡಾಡೋಕ್ಕೂ ಆಗಲ್ಲ, ನೋವು, ಮಲ್ಕೊಳ್ಳೋಕ್ಕಂತೂ ಆಗಲ್ಲ, ನಿದ್ದೆ ಅಂತೂ ಬರಲ್ಲ, ತಿಂದರೂ ತಿನ್ನೋಕ್ಕೂ ಆಗಲ್ಲ, ಕುಡಿಯೋಕ್ಕೂ ಆಗಲ್ಲ, ತಿಂದರೆ ಜೀರ್ಣ ಆಗಲ್ಲ. ಆ ಥರ ರೋಗಗಳಿರ್ತವೆ ಕೆಲವ್ರಿಗೆ. ಒಂದಲ್ಲ ಎರಡಲ್ಲ ಹತ್ತಾರು ರೋಗಗಳಿರ್ತವೆ. ಡಾಕ್ಟ್ರು ಅದನ್ನು ವಾಸಿ ಮಾಡೋಕ್ಕೂ ಆಗಲ್ಲ. ಯಾಕಂದರೆ ಇವ್ರಿಗೆ ಹತ್ತಾರು ರೋಗಗಳು ಅವಣಿಸ್ಕೊಂಡಿರ್ತವೆ. ಯಾವುದಕ್ಕೆ ಇಂಜೆಕ್ಷನ್ ಕೊಡೋದು, ಯಾವುದಕ್ಕೆ ಮಾತ್ರೆ ಕೊಡೋದು, ಯಾವುದಕ್ಕೆ ಸಿರಪ್ ಕೊಡೋದು, ಅವರೇ ಏನೋ ನೋಡಬೇಕು, ನೋಡ್ತಾರೆ ಅಷ್ಟೇ. ಅವರೇ ಹೇಳ್ಬಿಡ್ತಾರೆ ಡಾಕ್ಟ್ರು, ಇಲ್ಲ ಅಷ್ಟೇ ನೀವು ಏನೋ ಇರೋವರೆಗೂ ಅಷ್ಟೇ ಅಂತ ಹೇಳ್ಬಿಡ್ತಾರೆ. ಇಲ್ಲ ದೇವರೇ ದೇವರೇ ಗುರುವೇ ಕಾಪಾಡ್ಬೇಕು ನಿನ್ನ ಅಂದ್ಬಿಡ್ತಾರೆ ಡಾಕ್ಟ್ರು, ಕೈ ಎತ್ಬಿಡ್ತಾರೆ ಅಷ್ಟೇ ಅವರು. ಅಷ್ಟೊತ್ತಿಗೆ ಇವ್ರದ್ದೆಲ್ಲ ಕಳ್ಕೊಂಡಿರ್ತಾರೆ. ಎಲ್ಲೆಲ್ಲ ಲಂಚ ತಗೊಂಡ್ರು, ಯಾರ್ಯಾರು ತಲೆ ಮೇಲೆ ಕೈ ಇಟ್ಟರು, ಯಾರ್ಯಾರು ಮೋಸ ಮಾಡಿದ್ರು, ಯಾರ್ಯಾರ್ದು ಕಬಳಿಸಿದ್ರು, ಆಸ್ತಿಗಳು ಪಾಸ್ತಿಗಳು, ಇನ್ನೊಂದು ಮಠಗಳು ಮಠಗಳು ಕೂಡ ಮಠಗಳನ್ನೂ ಬಿಡಲ್ಲ ಇವರು ಕದಿಯೋರು. ಮಠಗಳಲ್ಲಿರೋ ಹಣನೂ ಬಿಡಲ್ಲ, ದೇವಸ್ಥಾನಗಳಲ್ಲಿ ಇರೋ ಆಸ್ತಿನೂ ಬಿಡಲ್ಲ, ಯಾವ ಆಸ್ತಿ ಬಿಡಲ್ಲ, ಯಾವ ಹಣ ಬಿಡಲ್ಲ. ಅದು ಮಠ ಆಗಿರಲಿ, ದೇವಸ್ಥಾನ ಆಗಿರಲಿ, ಒಳ್ಳೆಯವನಾಗಿರಲಿ, ಕೆಟ್ಟವನಾಗಿರಲಿ, ಬಡವಂದು ಬಡವನು ಪಾಪ ಬಡವ್ರದ್ದು ಬಿಡಲ್ಲ. ಕೆಲವರಂತೂ ಕಳ್ತನ, ಬಂಗಾರ ಎಲ್ಲ ಕಳ್ತನ ಮಾಡ್ತಾರೆ, ಪಾಪ ಬಡವ್ರದ್ದು ಬಿಡಲ್ಲ ಕಳ್ತನ, ಹಾಗೆ ಮಾಡ್ತಾರೆ. ಈ ಬಡವರು ಅವರು ಇವರು ಕಳ್ಕೊಂಡವರು ಶಾಪ ಹಾಕ್ತಿರ್ತಾರೆ. ಏನಂತ, ನೀನು ಮನೆ ಹಾಳಾಗೋಗ, ನೀನು ನಾಲ್ಗೆಯಲ್ಲಿ ಹುಳ ಬೀಳ, ನೀನು ಬಾಯಲ್ಲಿ ಹುಳ ಬೀಳ, ನಿನಗೆ ಬರಬಾರ್ದು ರೋಗ ಬರ, ನೀನು ಹಾಳಾಗೋಗ, ನೀನು ವಂಶನೇ ನಾಶ ಆಗ, ನಿರ್ವಂಶ ಆಗ, ನಿನ್ನ ವಂಶ ನಿರ್ವಂಶ ಆಗ ಅಂತ ಯಾರ್ಯಾರು ಕಳ್ಕೊಂಡಿರ್ತಾರೆ, ನೋವು ತಿಂದಿರ್ತಾರೆ, ಅವರೆಲ್ಲ ಹಿಂಸೆ ಅನುಭವಿಸಿರ್ತಾರೆ, ಅವರೆಲ್ಲ ಶಾಪ ಹಾಕ್ತಾರೆ. ಆ ಶಾಪಗಳೆಲ್ಲ ತಗಲು ಬಿಡುತ್ತವ್ರೆ. ಲಾಸ್ಟಿಗೆ ಅವ್ರು ಶಾಪ ಹಾಕಿ ಹಾಕಿ ಇವ್ರಿಗೆ ತಗಲಿಲ್ಲ ಅಂತ ಇಟ್ಕೊಳ್ಳಿ, ಕೆಟ್ಟವ್ರಿಗೆ ಯಾರೋ ನಮ್ಮಂಥವ್ರ ದರ್ಶನ ಆಗ್ಬಿಡುತ್ತೆ ಶಾಪ ಹಾಕ್ಸ್ಕೊಳ್ಳೋಕೆ. ನಮ್ಮಂಥವ್ರು ಶಾಪ ಹಾಕ್ಬೇಕಾದ ಅಗತ್ಯ ಇಲ್ಲ. ಬರೀ ನಾವು ನೊಂದ್ಕೊಂಡ್ರೆ ಸಾಕು, ನಮ್ಮ ದೃಷ್ಟಿಗೆ ಬಿದ್ದರೆ ಕೆಟ್ಟವ್ರು ಸಾಕು, ಅವ್ರು ಹೋಗ್ಬಿಡ್ತಾರೆ. ಗೊತ್ತಾಯ್ತಾ? ಅದೇ ಒಳ್ಳೆಯವರು ಒಳ್ಳೆಯವ್ರ ದೃಷ್ಟಿಗೆ ನಾವು ಬಿದ್ದರೆ, ನಮ್ಮ ದೃಷ್ಟಿಗೆ ಒಳ್ಳೆಯವ್ರು ಬಿದ್ದರೆ, ಒಳ್ಳೆಯವ್ರಿಗೆ ನಮ್ಮ ದರ್ಶನ ಆದರೆ ನಮ್ಮ ದೃಷ್ಟಿ ಅವ್ರ ಮೇಲೆ ಮಂದಹಾಸದಿಂದ ಬೀಳುತ್ತೆ. ಹಸನ್ಮುಖರಾಗಿ ನಾವು ನೋಡ್ತೀರ ಅವ್ರನ್ನ, ಸ್ಮೈಲ್ ಮಾಡಿ, ಆಗ ಅವ್ರಿಗೆ ವರ ಆಗುತ್ತೆ. ಅದು ವರ, ಒಳ್ಳೆಯವ್ರಿಗೆ ವರ ಆಗುತ್ತೆ, ಕೆಟ್ಟವ್ರಿಗೆ ಶಾಪ ಆಗುತ್ತೆ. ನಮ್ಮಂಥ ಸಾಧುಗಳ ದರ್ಶನ ಆದರೆ, ಗೊತ್ತಾಯ್ತಲ್ಲ?
ಅದಕ್ಕೆ ಹೇಳೋದು, ದೇವರು ಎರಡೇ ಸಾರಿ ದರ್ಶನ ಕೊಡ್ತಾರೆ. ಯಾರ್ಯಾರಿಗಾದ್ರೆ ಒಳ್ಳೆಯವ್ರಿಗೆ ತುಂಬ ಒಳ್ಳೇದು ಮಾಡಿದಾಗ, ಒಳ್ಳೆಯವರು ತುಂಬ ಒಳ್ಳೇದು ಮಾಡಿದಾಗ ದೇವ್ರ ದರ್ಶನ ಕೊಡ್ತಾನೆ. ಕೆಟ್ಟವರು ಅವ್ರ ಪಾಪದ ಕಡೆ ತುಂಬ ತುಂಬಿದಾಗ ದೇವ್ರ ದರ್ಶನ ಕೊಡ್ತಾನೆ. ಅದು ದೇವರು ಅಂದರೆ ಯಾರು? ಗುರುಗಳ ಮುಖಾಂತರನೇ ದೇವರು. ಗುರು ಗುರುಗಳಲ್ಲೇ ಒಂದಲ್ಲ ಎರಡಲ್ಲ, ನೀವೇನು ಪೂಜೆ ಮಾಡ್ತೀರಿ ಮೂವತ್ತ್ಮೂರು ಕೋಟಿ ದೇವತೆಗಳಂತ ಎಲ್ಲರೂ ಗುರುಗಳಲ್ಲೇ ಇರ್ತಾರೆ. ಅವರ ಪಾದ ಪದ್ಮಗಳಲ್ಲೇ ಎಲ್ಲ ಪುಣ್ಯ ನದಿಗಳು ಸಾಗರಗಳು ಹರಿತವೆ, ಬೆಟ್ಟಗುಡ್ಡಗಳು ಪರ್ವತಗಳೆಲ್ಲ. ಇದು ತಿಳ್ಕೊಳ್ಳಿ, ಗುರುಸ್ಥಾನ ದೊಡ್ಡದು, ಗೊತ್ತಾಯ್ತಲ್ಲ? ನಾನು ಹಿಂದಿನ ವೀಡಿಯೋಗಳಲ್ಲಿ ಹೇಳಿದ್ದೀನಿ ಗುರು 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 ಅಂತ, ಗುರುಗಳ ಬಗ್ಗೆ. ನೋಡಿ ಇವರೇ, ಕೆಟ್ಟವ್ರಿಗೂ ಜ್ಞಾನ ಬೇಕು, ಒಳ್ಳೆಯವ್ರಿಗೂ ಜ್ಞಾನ ಬೇಕು. ಈ ಜ್ಞಾನವನ್ನು ನಾವು ಹೇಗೆ ಪಡ್ಕೋಬೇಕು? ನಾನಾ ರೀತಿಯ ಪುಸ್ತಕಗಳೆಲ್ಲ ಓದಬೇಕು, ನಾನಾ ರೀತಿಯ ಸಿನಿಮಾ ಸಿನಿಮಾಗಳಿರ್ತಾವಲ್ಲ, ಸಿನಿಮಾಗಳಲ್ಲೇ ಜ್ಞಾನ ಇದೆ. ಅದರ ಒಳ್ಳೆ ಒಳ್ಳೆ ಸಿನಿಮಾ ನೋಡಿ, ಅದರಲ್ಲಿ ನಿಮ್ಗೆ ಏನು ಒಳ್ಳೆತನ ಬೇಕೋ ಅದನ್ನು ಆಯ್ಕೊಳ್ಳಿ. ಈ ಸಿನಿಮಾಗಳು, ಈ ಪುಸ್ತಕಗಳು ಇವೆಲ್ಲ ಹೆಂಗೆ ಗೊತ್ತಾ? ಸಂತೆ ಇದ್ದಂಗೆ. ಸಂತೆನಲ್ಲಿ ನಮ್ಗೇನು ಬೇಕೋ ಅದನ್ನು ನಾವು ಕೊಂಡ್ಕೋಬೇಕಷ್ಟೆ. ಅಲ್ಲಿರೋದೆಲ್ಲ ನಾವು ಕೊಂಡ್ಕೊಳ್ಳೋಕ್ಕಾಗಲ್ಲ, ಬೇಡದೇ ಇರೋದೆಲ್ಲ ನಮ್ಗೆ ಬೇಡ. ಹಾಗೆ ಈ ಜೀವನ, ಈ ಜೀವನದಲ್ಲಿ ಪ್ರಾಣಿಗಳಿದೆ, ಪಕ್ಷಿಗಳಿದೆ, ಅವುಗಳಿಂದ ನಾವು ಸಾಕಷ್ಟು ಕಲಿಯೋದಿದೆ. ಒಂದು ಮನೆ ಕಟ್ಟೋದಿರ್ಬೋದು, ಅದು ಗೂಡು ಕಟ್ಟುತ್ತೆ, ನೋಡಿರ್ಬೋದು ಪಕ್ಷಿಗಳು ಬಿಲ ಮಾಡ್ತವೆ. ಅವುಗಳು ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ವಲಸೆ ಹೋಗ್ತವೆ ಪಕ್ಷಿಗಳು. ಅವು ತಿನ್ನೋ ಆಹಾರ, ಅವು ನಡ್ಕೊಳ್ಳೋ ರೀತಿ, ಅವುಗಳ ಶರೀರದಲ್ಲಿರ್ತಕ್ಕಂಥ ಕೆಲವು ವಿಟಮಿನ್ಸು, ಮಿನರಲ್ಸು, ಔಷಧಿ ಗುಣಗಳಿರುತ್ತೆ, ಔಷಧಿ ಗುಣಗಳು ಪ್ರಾಣಿಗಳಲ್ಲಿ, ಪಕ್ಷಿಗಳಲ್ಲಿ, ಹಾಗೆ ಗಿಡ ಮರ ಬಳ್ಳಿಗಳಲ್ಲಿ, ಕೆಲವು ನೀರಿನಲ್ಲಿ, ಕೆಲವು ವಸ್ತುಗಳು ಭೂಮಿನಲ್ಲಿ ಸಿಗುತ್ತಲ್ಲ ವಸ್ತುಗಳು, ಪದಾರ್ಥಗಳು, ಅದರಲ್ಲೂ ಕೂಡ ಔಷಧಿ ಗುಣಗಳಿರುತ್ತೆ. ಇವುಗಳಿಂದೆಲ್ಲ ಔಷಧಿ ತಯಾರು ಮಾಡೋದು ಇಲ್ಲೆಲ್ಲ ಕೊಡ್ರಿ. ಹಾಗೆ ಅವುಗಳ ಗುಣ ಇರುತ್ತಲ್ಲ, ಪ್ರಾಣಿ ಪಕ್ಷಿಗಳು, ಕೀಟಗಳು, ಪತ ಪತಂಗಗಳು, ಆಮೇಲೆ ಇವುಗಳೆಲ್ಲ ನೋಡಿ ಪ್ರಕೃತಿಯಲ್ಲೆಲ್ಲ ಗಾಳಿ, ಅಗ್ನಿ, ಬೆಂಕಿ, ಭೂಮಿ, ಆಕಾಶ, ಗ್ರಹಗಳು, ಇವೆಲ್ಲ ನೋಡಿ ನಾವು ಕಲಿಯೋದು ತುಂಬ ಇದೆ. ಇದೇ ನಮಗೆ ಪರಬ್ರಹ್ಮ ಗುರು. ನಾವು ಜ್ಞಾನ ಪಡಿಬೇಕು. ಈ ಪರಬ್ರಹ್ಮನ ಹತ್ರ ನಾವು ದತ್ತಗುರು ಅಂತ ಕರಿತೀವಿ. ತ್ರಿಮೂರ್ತಿ ಸ್ವರೂಪ ದತ್ತಗುರು. ನಾನು ಗುರುಸ್ಥಾನದಲ್ಲಿ ಹೇಳಿದ್ದೀನಿ. ಶ್ರೀ ಬ್ರಹ್ಮ ವಿಷ್ಣು ಮಹೇಶ್ವರ ಶಕ್ತಿ, ದತ್ತಗುರು ಶಕ್ತಿ, ಪರಬ್ರಹ್ಮ ಶಕ್ತಿ. ನಾವು ಜ್ಞಾನ ಪಡಿಬೇಕು ಇದೆಲ್ಲ ನೋಡಿ. ಜೊತೆಗೆ ಪುಸ್ತಕಗಳೆಲ್ಲ ಓದಿ ಪಡಿಬೇಕು, ಸಿನಿಮಾಗಳೆಲ್ಲ ನೋಡಿ ಪಡಿಬೇಕು. ಯಾರಾದರೂ ಒಳ್ಳೆಯ ಗುರುಗಳು ಹೇಳಿದ್ದೆಲ್ಲ ಕಲಿಬೇಕು. ನಾನು ಆಗಲೇ ಹೇಳಿದೆ, ನೀವು ಕೆಟ್ಟ ಗುರುಗಳ ಸಹವಾಸ ಮಾಡಿ ಕೆಟ್ಟದೆಲ್ಲ ಕೇಳಿಕೊಂಡು ಕೂತ್ಕೊಂಡ್ರೆ ಆಮೇಲೆ ನೀವು ಅದೇ ದಾರಿ. ಆಮೇಲೆ ಏನು ಫಲ ಸಿಗುತ್ತೆ ಕೆಟ್ಟವ್ರಿಗೆ ಗೊತ್ತಲ್ಲ, ಒಳ್ಳೆಯವ್ರಿಗೆ ಏನು ಫಲ ಸಿಗುತ್ತೆ, ಲಾಸ್ಟಲ್ಲಿ ಕೆಟ್ಟವ್ರಿಗೆ ಏನು ಫಲ ಸಿಗುತ್ತೆ ಭೂಮಿ ಮೇಲೆ. ಆಮೇಲೆ ನರಕ ಇದೆಯೋ ಸ್ವರ್ಗ ಇದೆಯೋ ಅದು ನನಗೆ ಸರಿಯಾಗಿ ಗೊತ್ತಿಲ್ಲ.
ಆದರೆ ಈ ಭೂಮಿ ಮೇಲೇ ನರಕ ಸ್ವರ್ಗ ಅಂತೂ ಪಕ್ಕಾ ಇದೆ. ಕಲಿಯುಗದಲ್ಲಿ ಹೆಂಗಪ್ಪ ಇದು ಕಲಿಯುಗ ಆಗೋಗ್ಬಿಟ್ಟಿದೆ, ಕಂತ್ರಿಯುಗ ಇದು. ಎಲ್ಲರೂ ಪಾಪ ಮಾಡಿದವರು ಇಲ್ಲೇ ಶಿಕ್ಷೆ ಅನುಭವಿಸ್ಬೇಕು, ಪುಣ್ಯ ಮಾಡಿದವರು ಇಲ್ಲೇ ಶಿಕ್ಷೆ, ಇಲ್ಲೇ ಒಳ್ಳೆಯದನ್ನು ಅನುಭವಿಸ್ಬೇಕು. ಪುಣ್ಯ ಮಾಡಿದವರು ಪುಣ್ಯ ಮಾಡಿದವರು ಇಲ್ಲೇ ಒಳ್ಳೆಯದನ್ನು ಅನುಭವಿಸ್ಬೇಕು, ಪಾಪ ಮಾಡಿದವರು ಇಲ್ಲೇ ಶಿಕ್ಷೆ ಅನುಭವಿಸ್ಬೇಕು. ಅಪ್ಪಿ ತಪ್ಪಿ ಉಳಿಯುತ್ತಲ್ಲ ಪಾಪ ಪುಣ್ಯ, ಅದು ಇನ್ನೊಂದು ಲೋಕ ಇದ್ದರೆ ಅಲ್ಲಂತೂ ಅನುಭವಿಸ್ತಾರೆ. ಅಕಸ್ಮಾತ್ ಇನ್ನೊಂದು ಜನ್ಮ ಅಂತಿದ್ರೆ ಅಲ್ಲೇ ಆದರೂ ಇನ್ನೊಂದು ಜನ್ಮದಲ್ಲಿ ಅನುಭವಿಸ್ಬೇಕಾಗುತ್ತೆ. ಇದು ಕನ್ಫರ್ಮ್, ಖಚಿತ, ಗೊತ್ತಾಯ್ತಲ್ಲ? ಇದರಲ್ಲಿ ಯಾವುದೇ ಡೌಟ್ ಬೇಡ. ಇದೆಲ್ಲ ಒಟ್ಟಾರೆ ನಾವು ಸ್ಕೂಲಲ್ಲಾಗಲಿ, ಬೇರೆ ಕೆಲಸ ಮಾಡೋತ್ತಾಗಲಿ, ನಮ್ಮ ಮನೆಯಲ್ಲಾಗಲಿ ದೊಡ್ಡವ್ರಿಗೆ ಗೌರವ ಕೊಡಬೇಕು. ಅಕ್ಕ ಅಕ್ಕ ಇರ್ತಾರೆ, ಅಕ್ಕ ಒಳ್ಳೆ ಬುದ್ಧಿ ಹೇಳ್ತಾರೆ ತಮ್ಮನಿಗೆ ತಂಗಿಗೆ. ಅಕ್ಕ, ಅಣ್ಣ, ಚಿಕ್ಕಪ್ಪ ಚಿಕ್ಕಮ್ಮ, ದೊಡ್ಡಪ್ಪ ದೊಡ್ಡಮ್ಮ, ತಾತ ಅಜ್ಜಿ, ಅಪ್ಪ ಅಮ್ಮ, ಅವ್ರ ಹತ್ರ ನಾವು ಕಲಿಯೋದು ತುಂಬ ಇದೆ. ಹಾಗೆ ನಮಗಿಂತ ಚಿಕ್ಕವ್ರ ಹತ್ರ ಕೂಡ ದೊಡ್ಡವ್ರು ಕಲಿಬೇಕು. ಯಾಕಂದರೆ ಚಿಕ್ಕವ್ರು ಒಳ್ಳೇದನ್ನು ಹೇಳ್ತಾರೆ, ಆವಾಗ ದೊಡ್ಡವರು ಕಲಿಬೇಕು. ಚಿಕ್ಕವರು ಬುದ್ಧಿವಂತರಾಗಿದ್ದರೆ, ಒಳ್ಳೆಯವರಾಗಿದ್ದರೆ ಅವ್ರ ಹತ್ರ ಕಲೀರಿ, ಅದರಲ್ಲಿ ಸಂಕೋಚ ಏನು, ನಾಚಿಕೆ ಇಲ್ಲಪ್ಪ. ಹಾಗೆ ನಿಮ್ಮ ಆಫೀಸುಗಳಲ್ಲಿ, ಡಿಪಾರ್ಟ್ಮೆಂಟ್ಗಳಲ್ಲಿ ನಿಮಗಿಂತ ಚಿಕ್ಕ ಆಫೀಸರ್ ಇರ್ತಾರೆ, ಅವ್ರು ಒಳ್ಳೆಯವರಾಗಿದ್ದರೆ ಒಳ್ಳೆಯ ಒಂದು ಐಡಿಯಾ ಕೊಟ್ಟರೆ ಅವ್ರದ್ದನ್ನು ಫಾಲೋ ಮಾಡಿ, ಫಾಲೋಅಪ್ ಮಾಡಿ ಅವ್ರದ್ದನ್ನು ಕೂಡ. ನೀವು ನನ್ನ ದೊಡ್ಡ ಆಫೀಸರು, ಅವ್ರಿಗಿಂತ ಮೇಲೆ ಅವನು, ಅವನ ಹತ್ರ ಹೆಂಗೆ ಕೇಳೋದು, ನನಗೆ ನಾಚಿಕೆ ಆಗುತ್ತೆ, ಮುಜುಗರ ಆಗುತ್ತೆ ಅಂತ ಆಲೋಚನೆ ಮಾಡಬಾರ್ದು. ನೋಡಿರಿ, ಕಲಿಯೋಕ್ಕೆ, ಸಾಧನೆ ಮಾಡೋಕ್ಕೆ ವಯಸ್ಸಿನಲ್ಲಿ ಯಾರು ಚಿಕ್ಕವರಾದ್ರೇನು, ಪ್ರಾಣಿಗಳಲ್ಲಿ ಯಾವ ಕತ್ತೆ ಆದ್ರೇನು, ನಾಯಿ ಆದ್ರೇನು, ಇವರೇ ನಾವು ಕಲ್ತ್ರೆ ನಾವು ಉದ್ಧಾರ ಆಗ್ತೀವಲ್ವೇನ್ರಿ? ಅದಕ್ಕೆ ಸಂಕೋಚ ಬಿಡ್ರಿ, ಮುಜುಗರ ಬಿಡ್ರಿ. ಬಡವರಾದ್ರೇನು, ಶ್ರೀಮಂತರಾದ್ರೇನು ರೀ ಇವರೇ? ಹಾಂ, ಕಣ್ಣು ಇಲ್ದವ್ರು ಆದ್ರೇನು, ಕಣ್ಣು ಇರೋರು ಆರು ಕಣ್ಣು ಏನು ನೋಡ್ರಿ, ದೇವ್ರು ಎಲ್ಲರಿಗೂ ಕಣ್ಣು ಕೊಟ್ಟಿರ್ತಾರೆ, ಬಾಯಿ ಕೊಟ್ಟಿರ್ತಾರೆ, ಕೈ ಕಾಲು ಕೊಟ್ಟಿರ್ತಾರೆ, ಓಡಾಡೋಕ್ಕೆ ಸ್ವಲ್ಪ ಶಕ್ತಿ ಕೊಟ್ಟಿರ್ತಾರೆ, ಅದನ್ನು ಉಪಯೋಗಿಸ್ಕೊಡ್ರಿ. ಎಂತೆಂಥವ್ರು ಕಣ್ಣಿಲ್ದವರು ಏನೇನೋ ಸಾಧನೆ ಮಾಡಿದ್ದಾರೆ ನೋಡಿದ್ರಾ? ಅಥ್ಲೆಟಿಕ್ ಪ್ಲೇಯರ್ಸ್ ಇರ್ಬೋದು, ಒಲಿಂಪಿಕ್ ಪ್ಲೇಯರ್ಸ್ ಇರ್ಬೋದು, ಕಣ್ಣುಗಳೇ ಇಲ್ಲ ಎರಡು, ಸಾಧನೆ ಮಾಡ್ತಾರೆ, ಎಲ್ಲೆಲ್ಲೋ ಸಾಧನೆ, ಫೇಮಸ್ ಟಿ ವಿಗಳಲ್ಲಿ, ಅಲ್ಲಿ ಇಲ್ಲಿ ಫೇಮಸ್, ಮ್ಯಾಗ್ಝಿನ್ಗಳಲ್ಲಿ, ಮಂತ್ಲಿ ಮ್ಯಾಗ್ಝಿನ್ ಇರ್ಬೋದು, ಬೇರೆ ಬೇರೆ ದಿನಪತ್ರಿಕೆಗಳಿರ್ಬೋದು, ಫೇಮಸ್ ಎಲ್ಲ ಇರುತ್ತೆ. ಕೆಲವ್ರಿಗೆ ಶಕ್ತಿ ಇರುತ್ತೆ, ಒಳ್ಳೆ ಶಕ್ತಿ ಇರುತ್ತೆ ಶರೀರದಲ್ಲಿ, ಓಡಾಡೋಕ್ಕೆ ಎರಡು ಕಾಲಿದೆ, ಎರಡು ಕೈಗಳಿದೆ, ಕಣ್ಣುಗಳಿದೆ, ಕಿವಿ ಕೇಳಿಸುತ್ತೆ, ಬ್ರೈನು ಬುದ್ಧಿವಂತರು ಆಗಿರ್ತಾರೆ. ಆದರೆ ಅದನ್ನು ಕೆಲವರು ಕೆಟ್ಟದಕ್ಕೆ ಯೂಸ್ ಮಾಡ್ತಾರೆ, ಕೆಲವರು ಒಳ್ಳೇದಕ್ಕೂ ಯೂಸ್ ಮಾಡ್ಕೊಳ್ಳಲ್ಲ, ಕೆಟ್ಟದಕ್ಕೂ ಯೂಸ್ ಮಾಡ್ಕೊಳ್ಳಲ್ಲ. ಸೈಲೆಂಟಾಗಿ ಚೆನ್ನಾಗಿ ತಿನ್ಕೊಂಡು ಆರಾಮಾಗಿ ಓಡಾಡ್ಕೊಂಡಿರ್ತಾರೆ, ಅವ್ರಿಗೇನೂ ಬೇಕಾಗಿಲ್ಲ ಹೋಗಿ ಅಂಥವರು ಇರ್ತಾರೆ ಅಲ್ವಾ? ಅದಕ್ಕೆ ಇಲ್ಲಿ ವೆರೈಟಿ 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 ಜನಗಳಿದ್ದಾರೆ, ವೆರೈಟಿ ವೆರೈಟಿ ಪ್ರಾಣಿಗಳು, ಪಕ್ಷಿಗಳು ಈ ಪ್ರಪಂಚ ಇದೆ. ಅದಕ್ಕೆ ಹೇಳೋದು, ಈ ವಿಶ್ವ ಒಂದು ವಿಚಿತ್ರವಾಗಿದೆ, ಚಿತ್ರ ವಿಚಿತ್ರವಾಗಿ ವಿಶ್ವ ಇದೆ, ವಿಭಿನ್ನವಾಗಿದೆ. ಅರ್ಥ ಆಯ್ತಾ ಈ ಪ್ರಪಂಚ? ನೋಡಿ, ಯಾರು ಜ್ಞಾನ ಇಟ್ಕೊಳ್ತಾರೆ ಅವರಲ್ಲಿ ಅಜ್ಞಾನ ಇರಲ್ಲ. ಯಾವಾಗ ಅಜ್ಞಾನ ಇರಲ್ಲ ಆವಾಗ ಅವರು ಒಳ್ಳೆ ಕೆಲಸಗಳು ಮಾಡ್ತಾರೆ. ತಾವು ಮಾಡೋ ಕೆಲಸ ಕಾರ್ಯಗಳು, ಅದು ವ್ಯಾಪಾರ ಇರ್ಬೋದು, ಯಾವುದೋ ಒಂದು ವೃತ್ತಿ, ಡ್ಯೂಟಿ ಇರ್ಬೋದು, ಅಥವಾ ಯಾವುದೋ ಒಂದು ಬಿಸ್ನೆಸ್ ಅಂದರೆ ವ್ಯಾಪಾರ ಇರ್ಬೋದು, ಅಥವಾ ಯಾವುದೋ ಒಂದು ಬಿಲ್ಡರು ಅಪಾರ್ಟ್ಮೆಂಟ್ಗಳೆಲ್ಲ ಕಟ್ತಾರೆ, ಬಿಲ್ಡರ್ ಇರ್ಬೋದು, ಇಂಜಿನಿಯರ್ ಇರ್ಬೋದು, ಡಾಕ್ಟರ್ ಇರ್ಬೋದು, ವಿಜ್ಞಾನ ಇರ್ಬೋದು, ಡ್ರೈವರ್ ಇರ್ಬೋದು, ಅಥವಾ ಯಾವುದೋ ಓನರ್, ಮಾಲೀಕ ಓನರ್ ಇರ್ಬೋದು, ಯಾವುದಕ್ಕೋ ಹೋಟೆಲ್ಲು, ಟ್ರಾನ್ಸ್ಪೋರ್ಟ್ ಕಂಪ್ನಿನೋ, ಆಫೀಸು, ಫ್ಯಾಕ್ಟ್ರಿನೋ, ಯಾವುದಕ್ಕೋ ಮಾಲೀಕ, ಅಥವಾ ರೈತರು ಇರ್ಬೋದು, ರೈತರು ಕುರಿ ಮೇಯ್ಸೋರು ಇರ್ಬೋದು. ನೋಡ್ರಿ, ನೀವು ಓದಿರ್ರಿ, ಓದಿಲ್ಲದೆ ಹೋಗಿ, ನೀವು ಬಡವ್ರಿ, ಶ್ರೀಮಂತರಿರಿ, ನೀವು ಕುರಿ ಮೇಯ್ಸ್ರಿ, ಕತ್ತೆ ಮೇಯ್ಸ್ರಿ, ಕುದುರೆ ಮೇಯ್ಸ್ರಿ ಅಥವಾ ಆನೆ ಮೇಯ್ಸ್ರಿ, ನಾನು ಅದು ಕೇಳಲ್ಲ. ನಿಮ್ಮಲ್ಲಿ ಒಳ್ಳೆ ಜ್ಞಾನ ಇತ್ತಾ, ಒಳ್ಳೆ ಗುಣ ಇತ್ತಾ, ಆರೋಗ್ಯ ಇತ್ತಾ, ಒಳ್ಳೆ ಬುದ್ಧಿವಂತರು, ನೀವು ಬುದ್ಧಿವಂತರು, ನಿಮ್ಮಲ್ಲಿ ಜ್ಞಾನ ಇದ್ದರೆ ಒಳ್ಳೆ ಆರೋಗ್ಯ ಇರುತ್ತೆ, ಜ್ಞಾನ ಇದ್ದರೆ ಒಳ್ಳೆ ಆರೋಗ್ಯ ಇರುತ್ತೆ, ನಿಮ್ಮಲ್ಲಿ ಪುಣ್ಯಶಕ್ತಿ ಹೆಚ್ಚುತ್ತೆ, ಒಳ್ಳೆ ಒಳ್ಳೆ ಕೆಲಸಗಳು ಮಾಡ್ತೀರ ಜ್ಞಾನ ಇದ್ದರೆ. ಇದೆಲ್ಲ ಸುಜ್ಞಾನ ಅಂತಾರೆ. ಅಜ್ಞಾನ ಅಂದರೆ ಅದು ಬೇರೆ, ಅಜ್ಞಾನ ಗೊತ್ತಲ್ಲ, ಅವಿವೇಕಿಗಳು, ಅವ್ರು ಮಾಡೋದೆಲ್ಲ ಪಾಪಕರ್ಮಗಳು. ಅದಕ್ಕೆ ಸುಜ್ಞಾನ ಇಟ್ಕೊಳ್ಳಿ, ಜ್ಞಾನ ಇಟ್ಕೊಳ್ಳಿ. ಯಾವಾಗ ನೀವೆಲ್ಲರೂ ಒಂದು ಜ್ಞಾನದ ಬಗ್ಗೆ ಹೋರಾಟ ಮಾಡ್ತೀರಿ, ನಾನು ಜ್ಞಾನ ಪಡಿಬೇಕು, ಹಾಗೆ ಗುರುಗಳ ಹತ್ರ ಪಡೀರಿ, ಪುಸ್ತಕಗಳು ಓದಿ, ಒಳ್ಳೆ ಒಳ್ಳೆ ಸಿನಿಮಾಗಳು ನೋಡಿ, ಪ್ರಕೃತಿಯಲ್ಲಿ ಏನು ನಡೀತೆ ಪ್ರತಿ ಕ್ಷಣ ನೀವು ಕಲಿಯೋದಿರುತ್ತೆ, ತುಂಬ ಕಲಿತೀರ. ಒಳ್ಳೆಯದು ಇರುತ್ತೆ, ಕೆಟ್ಟದ್ದು, ಒಳ್ಳೆ ಅನುಭವಗಳಾಗ್ತಾ ಇರುತ್ತೆ. ಕಲೀರಿ, ಸಾಧನೆ ಮಾಡಿ. ಸಾಧನೆಯಲ್ಲಿ ಫೈಲರ್ ಆದರೆ ಅಂತ ಇಟ್ಕೊಳ್ಳಿ, ಬೇಜಾರು ಮಾಡ್ಕೊಬೇಡಿ, ಮತ್ತೆ ಪ್ರಯತ್ನ ಪಡಿ. ಮತ್ತೆ ಫೈಲರ್ ಆದರೆ ಬೇಜಾರು ಮಾಡ್ಕೊಬೇಡಿ, ಮತ್ತೆ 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 ಪ್ರಯತ್ನ ಪಡ್ತಾನೆ ರೀ. ಎಲ್ಲಿವರೆಗೂ ಸಕ್ಸಸ್ ಆಗಲ್ವೋ ಅಲ್ಲಿವರೆಗೂ ಪ್ರಯತ್ನ ಪಡಿ. ಅದಕ್ಕೆ ಬೇಕಾಗಿರೋದು ಜ್ಞಾನ ಜ್ಯೋತಿ. ಜ್ಞಾನ ಅಂದರೆ ಬೆಳಕು ಇದ್ದಾಗೆ, ಬೆಳಕು ಕತ್ತಲನ್ನು ಹೋಗಲಾಡಿಸುತ್ತೆ ಅಲ್ವಾ? ಹಾಗೆ ಜ್ಞಾನ ಅಂದರೆ ಸಾಕ್ಷಾತ್ ಗುರು ಶ್ರೀಕೃಷ್ಣ ಭಗವಾನ ಭಗವದ್ಗೀತೆಯಲ್ಲಿ ಹೇಳಿದ್ದಾನೆ, ಯಾರಲ್ಲಿ ಜ್ಞಾನ ಇದೆಯೋ ಅಲ್ಲಿ ನಾನಿರ್ತೀನಿ, ಯಾರು ನಾನು ನಾನು ಅಂತಾರೋ ಅವರಲ್ಲಿ ನಾನಿರಲ್ಲ. ಯಾರು ನಾನು ನಾನು ಎಂದವನಿಗೆ ನಾನಿಲ್ಲ, ನಾನು ನಾನು ಎಂದವನಿಗೆ ನಾನಿಲ್ಲ ಅಂತ ಶ್ರೀಕೃಷ್ಣ ಭಗವಾನ ಹೇಳಿದ್ದಾನೆ. ಯಾರಲ್ಲಿ ಜ್ಞಾನ ಇರುತ್ತೆ, ಒಳ್ಳೆತನ ಇರುತ್ತೆ, ಅಲ್ಲಿ ನಾನಿರ್ತೀನಿ ಅಂತ ಶ್ರೀಕೃಷ್ಣ ಭಗವಾನು ಹೇಳಿದ್ದಾನೆ. ಜಗನ್ಮಾತೆ ಆದಿಶಕ್ತಿ, ಪರಾಶಕ್ತಿ, ಓಂ ಶಕ್ತಿ ಮಾತೆ, ಶ್ರೀಶಕ್ತಿ ಮಾತೆ ಹೇಳಿದ್ದಾಳೆ. ಏನಂತ? ಅವರು ನನ್ನ ಭಕ್ತರಾಗದೇ ಆದರೂ ಪರವಾಗಿಲ್ಲ, ನನ್ನನ್ನು ಪೂಜೆ ಮಾಡದೇ ಆದರೂ ಪರವಾಗಿಲ್ಲ, ನನ್ನನ್ನು ಆರಾಧಿಸದೇ ಆದರೂ ಪರವಾಗಿಲ್ಲ, ನನ್ನೆಲ್ಲ ಕುರಿತು ತಪಸ್ಸಾದಲೇ ಮಾಡದೇ ಆದರೂ ಪರವಾಗಿಲ್ಲ, ತಲೆ ಕೆಳಗೆ ಕಾಲು ಮೇಲೆ ತಪಸ್ಸು ಮಾಡ್ತಾರಲ್ಲ ಋಷಿಮುನಿಗಳು, ಆ ರೀತಿ ತಪಸ್ಸು ಮಾಡದೇ ಆದರೂ ಪರವಾಗಿಲ್ಲ, ಅವರಲ್ಲಿ ಸುಜ್ಞಾನ, ಒಳ್ಳೆ ಜ್ಞಾನ ಇದ್ದರೆ, ಒಳ್ಳೆತನ ಇದ್ದರೆ ನಾನು ಅವ್ರಿಗೆ ಸದಾ ಕಾಯ್ತೀನಿ, ಅವ್ರನ್ನ ಕಾಪಾಡ್ತೀನಿ, ರಕ್ಷಣೆ ಮಾಡ್ತೀನಿ ಶತ್ರುಗಳಿಂದ, ಕಷ್ಟಗಳಿಂದ ಅಂತ ಜಗನ್ಮಾತೆ ಆದಿಶಕ್ತಿ ಪರಾಶಕ್ತಿ ಮಾತೆ ಹೇಳಿದಾಳೆ. ಈ ಕಾರಣದಿಂದ ನಿಮ್ಮಲ್ಲಿ ಉತ್ತಮವಾದ ಜ್ಞಾನ ಇಟ್ಕೊಳ್ಳಿ. ಅದೇ ಬುದ್ಧಿವಂತಿಕೆ ಇಟ್ಕೋಬೇಡಿ. ವಿಪರೀತ ಬುದ್ಧಿವಂತಿಕೆ ಇಟ್ಕೊತಾರೆ ಕೆಲವರು, ಅದು ಬೇಡ ನಮಗೆ. ನಾನೇ ಬುದ್ಧಿವಂತ ಅನ್ನೋ ಅಹಂಕಾರ ಇರುತ್ತೆ ಅವ್ರಿಗೆ. ಶ್ರೀಕೃಷ್ಣ ಭಗವಾನನೂ ಒಲಿಯಲ್ಲ, ಜಗನ್ಮಾತೆಯೂ ಒಲಿಯಲ್ಲ, ಅಲ್ಲಾಹ ಅಂತಾರಲ್ಲ ಅಲ್ಲಾಹು, ಅಲ್ಲಾಹನೂ ಒಲಿಯಲ್ಲ, ಆ ಜೀಸಸ್ಸು ಒಲಿಯಲ್ಲ, ಕ್ರಿಸ್ತಾನೂ ಒಲಿಯಲ್ಲ, ಹಾಗೆ ಗುರುನಾನಕ ಗುರುನಾನಕ ಕೂಡ ಒಲಿಯಲ್ಲ ಕೆಟ್ಟವ್ರಿಗೆ. ಕೆಟ್ಟವ್ರು ಒಲಿತಾರನ್ರಿ ಇವರೆಲ್ಲ. ಬುದ್ಧ ಮಹಾವೀರರು ಒಲಿಯಲ್ಲ ನೋಡ್ರಿ. ಯಾ ನೀವು ಯಾವುದೇ ಪಾರ್ಸಿ ಧರ್ಮದವರು ಆಗಿರ್ರಿ, ಕ್ರೈಸ್ತ ಧರ್ಮದವರು ಆಗಿರ್ರಿ, ಇಸ್ಲಾಂನವರು ಆಗಿರ್ರಿ, ಬುದ್ಧ ಜೈನ ಧರ್ಮದವರಾಗಿರಿ, ಹಿಂದೂ ಧರ್ಮದವರ, ಯಾವುದೇ ಧರ್ಮದ ಜಾತಿ ಕುಲ ಯಾವುದೇ ಆಗಿರ್ರಿ, ಒಳ್ಳೆಯ ಜ್ಞಾನ ಬುದ್ಧಿವಂತ, ಒಳ್ಳೆಯ ಜ್ಞಾನ ಸುಜ್ಞಾನ ಇರ್ಬೇಕಿವ್ರೆ. ಇದನ್ನು Jnana yoga, ಎಲ್ಲೋ Jnana yoga ಅಂತಾರೆ. ಗೊತ್ತಾಯ್ತಲ್ಲ? Jnana yoga ಅಂದರೆ ಜ್ಞಾನವನ್ನು ನೀವು ಪಡೆಯೋದು, ಜ್ಞಾನವನ್ನು ನಿಮ್ಮಲ್ಲೇ ಐಕ್ಯ ಮಾಡಿಕೊಳ್ಳೋದು, ಜ್ಞಾನದಲ್ಲೇ ನೀವು ಲೀನವಾಗಿ ಸದಾ ಇರೋದು, ನಿಮ್ಮ ರಕ್ಷಣೆಗೆ ಅದು ಇರುತ್ತೆ ಸದಾ, ನಿಮ್ಮಲ್ಲೇ ಐಕ್ಯವಾಗಿರುತ್ತೆ. ಅಂದರೆ ನಿಮ್ಮ ಬುದ್ಧಿಮಟ್ಟ, ನಿಮ್ಮಲ್ಲಿ ಜ್ಞಾನಮಟ್ಟ ನಿಮ್ಮಲ್ಲೇ ಐಕ್ಯವಾಗಿರುತ್ತೆ. ಅದನ್ನು ಆರಾಧನೆ ಮಾಡೋದು ನೀವು, ಅದನ್ನು ಅದರ ಅದರಲ್ಲೇ ಸದಾ ನೀವು ಧ್ಯಾನ ಮಾಡೋದು, ನೆನಪು ಮಾಡ್ಕೊಳ್ಳೋದು, ನಾನು ಒಳ್ಳೆಯವನಾಗಿರಬೇಕು, ನನಗೆ ಒಳ್ಳೆಯ ಜ್ಞಾನ ಬೇಕು ಅಂತ. ಆಗ ಎಲ್ಲ ಕಡೆ ಕಲಿತೀರ, ಎಲ್ಲರ ಹತ್ರ ಕಲಿತೀರ, ಎಲ್ಲದರ ಹತ್ರ ಕಲಿತೀರ, ಆಗಲೇ ಒಳ್ಳೆಯದಾಗುತ್ತೆ. ಗೊತ್ತಾಯ್ತಲ್ಲ? ನೀವು ಭಗವಂತನ ಹತ್ರ ಸೇರ್ತೀರ, ಒಳ್ಳೆ ಗುರುಗಳ ಹತ್ರ ಸೇರ್ತೀರ, ಒಳ್ಳೇದಾಗುತ್ತೆ. ನಿಮ್ಮಿಂದ ಎಲ್ಲರಿಗೂ ಒಳ್ಳೇದಾಗುತ್ತೆ, ಈ ಇಡೀ ಜಗತ್ತಿಗೆ ಒಳ್ಳೇದಾಗುತ್ತೆ ಅಲ್ವಾ? ಅದೇ ನೀವಲ್ಲಿ ಕೆಟ್ಟ ಜ್ಞಾನ ಇದ್ದರೆ ಇಡೀ ಜಗತ್ತೇ ಲಾಶ ಆಗುತ್ತೆ, ನೀವು ಲಾಶ ಆಗ್ತೀರ ಅಲ್ವಾ? ಅದಕ್ಕೆ ಒಳ್ಳೆಯವರಾಗಿರಿ. ಕೆಟ್ಟವ್ರ ವಿಚಾರ ಎಲ್ಲ ಹೋಗಿ ಬೇಡ ಬಿಡ್ರಿ. ಅವರು ಪಾಪ ಯಾವಾಗಲೂ ನಾನು ನಂದು, ನಾನೇ ದೊಡ್ಡವನು, ನಾನೇ ಪುಡಿಂಗ ಪುಡಿಂಗ ಅಂತ ಇರ್ತಾರೆ. ಅವರಷ್ಟು ನಾವು ತಿಳಿದವರಲ್ಲ, ನಮಗೆ ಅಷ್ಟು ಲೋಕ ಜ್ಞಾನ ಇಲ್ಲ ಬಿಡ್ರಿ, ನಮಗೆ ಅಷ್ಟು ತಿಳುವಳಿಕೆ ಇಲ್ಲ. ಅವ್ರ ಹತ್ರ ಎಲ್ಲ ಕಾರು, ಅಪಾರ್ಟ್ಮೆಂಟ್ಗಳು, ಆಸ್ತಿಗಳು ಎಲ್ಲೆಲ್ಲೋ ಮಾಡ್ಕೊಂಡಿರ್ತಾರೆ. ಕೆ ಜಿ ಕೆ ಜಿ ಬಂಗಾರ ಅವ್ರ ಮನೇಲಿ ಇರುತ್ತೆ, ಲಾಕರ್ಗಳಲ್ಲಿ ಎಲ್ಲೋ ಬೇರೆ ಕಡೆ ಎಲ್ಲ ಇರುತ್ತೆ. ಅವ್ರು ತುಂಬ ಬೆಳೆದವ್ರು ಬಿಡ್ರಿ, ಅವ್ರು ದೊಡ್ಡ ದೊಡ್ಡ ದೊಡ್ಡವರು, ಬೇಡ ಅಷ್ಟು ಅವ್ರ ಬಗ್ಗೆ ನಾವು ಮಾತಾಡೋದು ಬೇಡ, ಮಾತಾಡೋಷ್ಟು ಯೋಗ್ಯತೆ ನಮಗಿದೆಯಲ್ವೋ ಬೇಡ ಬಿಡಿ. ಅವ್ರ ಲೆವೆಲ್ಗೆ ನಾವು ಹೋಗೋದು ಬೇಡ, ನಾವು ಅವ್ರ ಲೆವೆಲ್ ತುಂಬ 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 ದೊಡ್ಡ. ಓಕೆ, ಸೊ ಅದಕ್ಕೆ ನೀವು ಜ್ಞಾನ ಯೋಗದ ಬಗ್ಗೆ ಹೇಳಿದ್ದೀನಿ. ನಿಷ್ಠೆಯಿಂದ ಜ್ಞಾನವನ್ನು ಕಲೀರಿ, ಜ್ಞಾನವನ್ನು ಅಳವಡಿಸ್ಕೊಳ್ಳಿ, ನಿಮ್ಗೆ ಒಳ್ಳೇದಾಗುತ್ತೆ. ನಿಮ್ಮಿಂದ ಎಲ್ಲರೂ ಒಳ್ಳೇದಾಗುತ್ತೆ, ನಿಮ್ಗೆ ಒಳ್ಳೇದಾಗಲಿ, ಎಲ್ಲರೂ ಒಳ್ಳೇದಾಗಲಿ. ಈಗಾಗಲೇ ಆಟೋ ಯೋಗ ಹೇಳ್ಕೊಟ್ಟಿದ್ದೀನಿ, ಕರ್ಮ ಯೋಗ ಹೇಳ್ಕೊಟ್ಟಿದ್ದೀನಿ, ಪಾಪ ಪುಣ್ಯದ ಬಗ್ಗೆ ಹೇಳ್ಕೊಟ್ಟಿದ್ದೀನಿ, ಗುರುಸ್ಥಾನದ ಬಗ್ಗೆ ಹೇಳ್ಕೊಟ್ಟಿದ್ದೀನಿ. ನೀವು ನೋಡಿಲ್ಲ, ತಿಳ್ಕೊಂಡಿಲ್ಲ ಅಂದರೆ ಅಲ್ಲೆಲ್ಲ ಈ ವಿಡಿಯೋಗಳು, ಈ ವಿಡಿಯೋಗಿಂತ ಹಿಂದಿನ ವಿಡಿಯೋಗಳಲ್ಲಿ ಇದ್ದಾವೆ, ಅವೆಲ್ಲ ನೋಡಿ. ಏನಾದರೂ ಡೌಟ್ಸ್ ಇದ್ದರೆ ನನಗೆ ಮೆಸೇಜ್ ಮಾಡಿ, ಕಾಮೆ ಕಾಮೆಂಟ್ ಬಾಕ್ಸಲ್ಲಿ, ಈ ಚಾನಲ್ ಕಾಮೆಂಟ್ ಬಾಕ್ಸಲ್ಲಿ ಮೆಸೇಜ್ ಮಾಡಿ. ನಾನು ನಂಬರ್ ಕೊಡ್ತೀನಿ, ನನ್ನ ನಂಬರ್ಗೆ ಕಾಲ್ ಮಾಡಿ, ವಾಟ್ಸಪ್ ಮುಖಾಂತರ ಮೆಸೇಜ್ ಮಾಡಿ, ಆಮೇಲೆ ಕಾಲ್ ಮಾಡಿ ಮಾತಾಡಿ, ನನ್ನ ಹತ್ರ ಡೌಟ್ಸ್ ಕ್ಲಿಯರ್ ಮಾಡ್ಕೊಳ್ಳಿ, ಸರಿಲ್ಲ? ಆಮೇಲೆ ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಅಲ್ಲಿ ಫ್ರೆಂಡ್ಸು ನಿಮ್ಗೆ ಗೊತ್ತಿರೋರು ಯಾರಿದ್ದಾರೆ ಅವ್ರಿಗೆ ಸಾಧ್ಯವಾದಷ್ಟು ಶೇರ್ ಮಾಡಿ. ಇವರೇ ನೋಡಿ, ಒಬ್ಬರು ನೀವು ಇನ್ನೊಬ್ರಿಗೆ ಶೇರ್ ಮಾಡಿದ್ರೆ ನಿಮಗೆ ಪುಣ್ಯ ಬರುತ್ತೆ, ಅವ್ರ ಜೀವನಾನ ಅವರು ಬದಲಾಯಿಸ್ಕೊಳ್ತಾರೆ. ನೀವು ಕಲ ನನ್ನ ವೀಡಿಯೋಗಳು ನಿಮ್ಗೆ ಇಷ್ಟ ಆಗಿದರೆ ಶೇರ್ ಮಾಡಿ, ಅವರು ಕಲೀಲಿ, ಅವರು ಒಳ್ಳೆ ಜ್ಞಾನ ಬರಲಿ, ಒಳ್ಳೆ ತಿಳುವಳಿಕೆ ಬರಲಿ ಅಲ್ವಾ? ಹಿಂದೂ ಧರ್ಮದಲ್ಲಿ ಯೋಗಗಳಿದೆಲ್ಲ, ಇದೆಲ್ಲ ಬೇರೆಯವರು ಬೇರೆ ರೀತಿ ಅವ್ರಿಗೆ ಅವ್ರಿಗೆ ತಕ್ಕಂಗೆ ಕೆಲವರು ಅವರಿಲ್ಲವರಿಗೆ ಬೋಧನೆ ಮಾಡ್ತಾರೆ. ನೋಡಿ, ಲಾಲ್ ಹೇಳಿರೋದು ನಿಮಗೆ ಯಾವುದೇ ಡೌಟ್ ಬೇಡ, ಇದು ಸತ್ಯ.
ನಿಮಗೆ ನೂರಕ್ಕೆ ನೂರು ಸತ್ಯ ಅಲ್ಲಾದರೂ ನೈಂಟಿ ಏಯ್ಟ್ ಪರ್ಸೆಂಟ್ ನಾನು ಹೇಳೋ ಯೋಗಗಳು, ನಾನು ಕೊಡೋ ಈ ಕ್ಲಾಸು ಆದಷ್ಟು ಸತ್ಯವಾಗಿರುತ್ತೆ. ಗೊತ್ತಾಯ್ತಾ? ನಿಸ್ವಾರ್ಥವಾಗಿ ನಾನು ನಿಮ್ಗೆ ಒಳ್ಳೇದಾಗಲಿ, ಜಗತ್ತು ಒಳ್ಳೇದಾಗಲಿ ಅಂತ ನಾನು ನಿಮ್ಮ ಮುಂದೆ ಮಾತಾಡ್ತಾ ಇದ್ದೀನಿ. ಓಕೆ, ಎಲ್ಲರಿಗೂ ಒಳ್ಳೇದಾಗಲಿ. ಆದಷ್ಟು ಟೈಮ್ ಆಯಿತು. ನೆಕ್ಸ್ಟ್ ವೀಡಿಯೋರಲ್ಲಿ ಇಲ್ಲೂ ಕೆಲವೊಂದು ಯೋಗಗಳಿದೆ, ಅದ್ರ ಬಗ್ಗೆ ಹೇಳ್ತೀನಿ. ನಾನು ಎಲ್ಲ ವೀಡಿಯೋಗಳೆಲ್ಲ ನೋಡಿ, ಸರಿನಾ? ನಿಮ್ ನಿಮಗೆ ಒಳ್ಳೇದಾಗಲಿ, ನಿಮ್ಮ ಕೆಲಸ ಕಾರ್ಯಗಳು ಆದಷ್ಟು ಬೇಗ ಈಡೇರಲಿ. ನೀವೇನು ಅನ್ಕೊಂಡಿರ್ತೀರಿ, ಏನು ಸಾಧಿಸ್ಬೇಕು, ಗುರಿ ಬಿಟ್ಬೇಕಂತಿದ್ದೀರಿ, ಅವೆಲ್ಲ ಆದಷ್ಟು ಬೇಗ ಒಳ್ಳೇದಾಗಲಿ. ಆದಷ್ಟು ದೈವಭಕ್ತಿ ಗುರುಭಕ್ತಿ ಇಟ್ಕೊಳ್ಳಿ, ಒಳ್ಳೆ ಥರ ಇಟ್ಕೊಳ್ಳಿ, ಒಳ್ಳೆ ಸಂಸ್ಕಾರವಂತರಾಗಿ. ಏನು ಒಳ್ಳೆ ಸಂಸ್ಕಾರವಂತರಾಗಿ, ಸರಿನಾ? ನಿಮಗೆ ಒಳ್ಳೇದಾಗಲಿ. ನಿಮಗೆ ಯಾರು ಸಹಾಯ ಮಾಡ್ತಾರೆ, ನಿಮ್ಮ ಬಂಧುಗಳು ಬಂಧು ಮಿತ್ರರು ಯಾರ್ಯಾರಿದ್ದಾರೆ ಒಳ್ಳೆಯವರು, ಅವರೆಲ್ಲರಿಗೂ ಒಳ್ಳೇದಾಗಲಿ, ಸರಿನಾ? ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.